ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಸ್ನೇಹಿತರೆ, ಎಷ್ಟೇ ದಪ್ಪ ಹೊಟ್ಟೆ ಇದ್ರೂ ಕರಗಿಸೋದಕ್ಕೆ ಇದೊಂದೇ ಒಂದು Detox ಡ್ರಿಂಕನ್ನು ಟ್ರೈ ಮಾಡಿ ನೋಡಿ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟು. ಒಂದೇ ತಿಂಗಳಲ್ಲಿ ನೀವು ಆರಾಮಾಗಿ ನಿಮ್ಮ ಹೊಟ್ಟೆಯನ್ನು ಕರಗಿಸ್ಕೋಬೋದು. ಜಾಸ್ತಿ ಏನು ಕಷ್ಟಪಡಬೇಕಾಗಿಲ್ಲ, ಯಾವುದೇ ಥರ ಫುಡ್ ಡಯಟ್ ಇರಲ್ಲ, ಯಾವುದೇ ಥರ ಎಕ್ಸಸೈಸ್ ಮಾಡೋ ಅವಶ್ಯಕತೆ ಇಲ್ಲ. ಆರಾಮಾಗಿ ನೀವು ಬೆಲ್ಲಿ ಫ್ಯಾಟ್ನ ಕರಗಿಸ್ಬೋದು. ಈ ವಿಡಿಯೋನ ತುಂಬ ಜನ ಕೇಳ್ತಾ ಇದ್ರಿ, ನಿಮ್ಮಲ್ಲಿ ಸಿಗುವಂಥ Detox ಡ್ರಿಂಕ್ ಪೌಡರ್ನ ನೀವು ಹೇಗೆ ಪ್ರಿಪೇರ್ ಮಾಡ್ತೀರಾ, ವಿಡಿಯೋ ಮಾಡಿ ತೋರಿಸಿ ಅಂತ ಹೇಳಿದ್ರಿ. ನೋಡಿ, ಇವತ್ತು ಫುಲ್ ವಿಡಿಯೋನ ಮಾಡಿದ್ದೀನಿ. ಹಾಗೆ ನಿಮಗೇನಾದರೂ ಈ ಬೆಲ್ಲಿ ಫ್ಯಾಟ್ Detox ಡ್ರಿಂಕ್ ನಿಮಗೆ ಬೇಕಿದ್ದರೆ ಆರ್ಡ್ರ್ ಮಾಡಿ ತೊಗೋಬೋದು, ಅಥವಾ ನೀವೇ ಮನೆಯಲ್ಲಿ ಮಾಡ್ಕೊಳ್ಳೋ ಹಾಗಿದ್ರೆ ಮಾಡ್ಕೊಳ್ಳಿ. ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ನೂ ಹಾಕಿದ್ದೀನಿ, ಯಾವ್ಯಾವುದನ್ನು ಹಾಕಬೇಕು ಅನ್ನೋದನ್ನು ಕೂಡ ತಿಳಿಸಿದ್ದೀನಿ. ನಿಮ್ಮಿಂದ ಸಾಧ್ಯ ಆದರೆ ಮಾಡ್ಕೊಳ್ಳಿ ಅಥವಾ ಆರ್ಡ್ರ್ ಮಾಡಿ ಬುಕ್ ಮಾಡ್ಕೋಬೋದು. ನಮ್ಮಲ್ಲಿ ವೆಯ್ಟ್ ಲಾಸ್ ಪೌಡ್ರ್ ಇರ್ಬೋದು, ಹಾಗೆ ಬ್ಯೂಟಿ ಪ್ರಾಡಕ್ಟ್ ಇರ್ಬೋದು, ಫೇಸ್ ಪ್ಯಾಕು, ಫೇಸ್ ಕ್ರೀಮು, ಜೊತೆಗೆ ಹೇರ್ ಆಯಿಲು, ಲಿಪ್ ಬಾಮು ಎಲ್ಲನೂ ಕೂಡ ಅವೈಲೇಬಲ್ ಇದೆ. ನಿಮ್ಗೆ ಯಾವ್ಯಾವ ಪ್ರಾಡಕ್ಟ್ ಬೇಕಿದ್ರು, ಸೋಪ್ ಕೂಡ ಬೇಕಿದ್ರೂ ಇದೆ. ಆರ್ಡ್ರ್ ಮಾಡ್ಕೊಳ್ಳಿ ಅಥವಾ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿ ಎಲ್ಲ ಡೀಟೇಲ್ಸ್ನು ಕಳಿಸ್ತೀವಿ. ಇದಕ್ಕೆ ಮೊದಲಿಗೆ ನಾನು ಒಂದು ದಪ್ಪ ತಳದ ಕಡಾಯಿನ ಇಟ್ಕೊಂಡಿದ್ದೀನಿ. ಅಂದರೆ ದಪ್ಪ ತಳ ಇರುವಂಥ ಪಾತ್ರೆನ ಇಟ್ಕೊಳ್ಳಿ, ಹುರಿಯೋದಕ್ಕೆ ತುಂಬ ಸುಲಭ ಆಗುತ್ತೆ. ಮೊದಲಿಗೆ ನಾನು ಅಗಸೆ ಬೀಜ ಅಂದರೆ ಫ್ಲ್ಯಾಕ್ಸ್ ಸೀಡ್ಸ್ನ ತೊಗೊಂಡಿದ್ದೀನಿ. ಇದರಲ್ಲಿ ನಾರಿನಂಶ ತುಂಬ ಇರೋದ್ರಿಂದ ನಮ್ಮ ವೆಯ್ಟ್ ಲಾಸಲ್ಲಿ ತುಂಬಾ ಹೆಲ್ಪ್ ಮಾಡುತ್ತೆ. ಇದಕ್ಕೊಂದಕ್ಕಲ್ಲ, ನಾನು ಇದನ್ನು ನಮ್ಮ ವೆಯ್ಟ್ ಲಾಸ್ ಪೌಡ್ರಿಗೂ ಕೂಡ ಉಪಯೋಗಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ವೆಯ್ಟ್ ಲಾಸ್ ಮಾಡ್ಬೋದು ಈ ಒಂದು ಫ್ಲ್ಯಾಕ್ಸೀಡ್ ಅನ್ನೋದು ಇದ್ದರೆ. ಇದು ಹೇರ್ಗೂ ಕೂಡ ತುಂಬ ಒಳ್ಳೆಯದು. ಪ್ರತಿನಿತ್ಯ ನೀವು ಇದನ್ನು ಸೇವನೆ ಮಾಡೋದ್ರಿಂದ, ಅಂದರೆ ಇಂಟೇಕ್ ಮಾಡಬೇಕು, ಹೊಟ್ಟೆಗೆ ನೀವು ಇದನ್ನು ಸೇವಿಸೋದ್ರಿಂದ ಕೂದಲು ಅಷ್ಟು ಚೆನ್ನಾಗಿ ಬೆಳೆಯುತ್ತೆ. ಕೂದಲಿನ ಏನೇ ಸಮಸ್ಯೆ ಇದ್ರೂ ಫ್ಲ್ಯಾಕ್ಸೀಡಿಂದ ತುಂಬ ಚೆನ್ನಾಗಿ ಕೂದಲಿನ ಸಮಸ್ಯೆ ನಿವಾರಣೆ ಆಗುತ್ತೆ. ಜೊತೆಗೆ ಧನಿಯಾ ಕಾಳು, ಈ ಥೈರಾಯ್ಡ್ ಸಮಸ್ಯೆ ಇರೋರ್ಗಂತೂ ಧನಿಯಾ ಕಾಳು ತುಂಬಾ ಒಳ್ಳೆಯದು. ನಾನು ಇದರಲ್ಲಿ ತುಂಬ ಫಾಸ್ಟಾಗಿ ತೋರಿಸಿದ್ದೀನಿ, ಕಾರಣ ವಿಡಿಯೋ ತುಂಬ ಲಾಂಗ್ ಆಗುತ್ತೆ. ಇಂಗ್ರೀಡಿಯನ್ಸ್ ಇಂಗ್ರೀಡಿಯೆಂಟ್ಸ್ ಎಲ್ಲ ಜಾಸ್ತಿ ಇರೋದ್ರಿಂದ ವಿಡಿಯೋ ತುಂಬ ಲಾಂಗ್ ಆಗುತ್ತೆ, ತುಂಬ ನಿಧಾನ ತೋರಿಸ್ಕೊಂಡಿದ್ರೆ ಆಗಲ್ಲ. ನೋಡಿ, ಫಸ್ಟು ಫ್ಲ್ಯಾಕ್ಸೀಡ್ ತೊಗೊಂಡೆ, ಧನಿಯಾ ಕಾಳು ತೊಗೊಂಡೆ, ಅಷ್ಟೇ ಕ್ವಾಂಟಿಟಿಲಿ ಮೆಂತ್ಯ ಕಾಳು ತೊಗೊಂಡಿದ್ದೀನಿ. ಮೆಂತ್ಯ ಕಾಳು ನಮ್ಮ ದೇಹನ ತಂಪು ಮಾಡುತ್ತೆ. ಇವಾಗ ಎಷ್ಟೇ ದೇಹ ತಂಪಾಗಿದ್ರೂ ಈ ಒಂದು Detox ಕುಡಿಯುವಾಗ ಸ್ವಲ್ಪ ಹೀಟ್ ಆಗುತ್ತೆ. ಅದೇ ಕಾರಣಕ್ಕೆ ಮೆಂತ್ಯ ಕಾಳಿದ್ರೆ ತಂಪಾಗುತ್ತೆ ಅನ್ನೋಕ್ಕೋಸ್ಕರ ಮೆಂತ್ಯ ಕಾಳನ್ನ ಜಾಸ್ತಿ ಪ್ರಮಾಣದಲ್ಲಿ ಸೇರಿಸಿರ್ತೀನಿ. ಹಾಗಂತ ನಿಮಗೆ ಕಹಿ ಆಗಲ್ಲ, ಯಾಕಂದರೆ ಬೇರೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಇರುತ್ತೆ, ಹಾಗಾಗಿ ನಿಮಗೆ ಕಹಿ ಅನಿಸಲ್ಲ. ಜೊತೆಗೆ ಜೀರಿಗೆ, ಜೀರಿಗೆ ಸೇರಿಸೋದ್ರಿಂದ ನಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದರೆ ತುಂಬ ಬೇಗ ನಿವಾರಣೆ ಆಗುತ್ತೆ. ಎಲ್ಲ ಪ್ರತಿಯೊಂದು ಐಟಮ್ ಕೂಡ ನಮ್ಮ ಕಿಚನಲ್ಲಿ ಸಿಗುವಂಥದ್ದು, ಯಾವುದೇ ಒಂದು ಪ್ರಾಡಕ್ಟ್ ಕೂಡ ಕೆಮಿಕಲ್ ಇರುವಂಥದ್ದಲ್ಲ, ಎಲ್ಲನೂ ನ್ಯಾಚುರಲ್ ಪ್ರಾಡಕ್ಟು, ಜೊತೆಗೆ ನಮ್ಮ ಕಿಚನಲ್ಲಿ ಸಿಗುವಂಥ ಪ್ರಾಡಕ್ಟ್ಗಳು. ಅಂದರೆ ನಾವು ಅಡುಗೆಗೆ ಸ ಉಪಯೋಗಿಸುವಂಥದ್ದು. ಹಿರಿಯರು ಹೇಳಿರೋ ಹಾಗೆ ಯಾವುದೂ ಕೂಡ ನಾವು ಹೊರಗಡೆ ಹೋಗಿ ತಗೊಳ್ಳೋ ಅವಶ್ಯಕತೆ ಇರಲ್ಲ, ಎಲ್ಲ ನಮ್ಮ ಮನೆಯಲ್ಲಿರುವಂಥ ಪದಾರ್ಥಗಳಿಂದಲೇ ನಾವು ನಮ್ಮ ಬೊಜ್ಜನ್ನು ಕರಗಿಸ್ಕೋಬೋದು. ಅದು ಆರಾಮಾಗಿ ಯಾವುದೇ ಥರ ಎಕ್ಸಸೈಸ್ ಎಲ್ಲ ಮಾಡೋ ಅವಶ್ಯಕತೆ ಇರಲ್ಲ, ಡಯಟ್ ಎಲ್ಲ ಮಾಡೋ ಅವಶ್ಯಕತೆಯೇ ಇಲ್ಲ. ಯಾಕಂದರೆ ಡಯಟ್ ಮಾಡೋದ್ರಿಂದ ಮತ್ತೆ ನೀವು ಸ್ವಲ್ಪ ದಿನ ಡಯಟ್ ಮಾಡ್ತೀರಾ, ಹಾಗೆ ಮತ್ತೆ ನೀವು ಏನಾದರೂ ಅದೇ ಥರ ಫುಡ್ ತೊಗೊಳಕ್ಕೆ ಶುರು ಮಾಡಿದ್ಮೇಲೆ ಮತ್ತೆ ದಪ್ಪ ಆಗ್ತೀರಾ, ಇದ್ದಕ್ಕಿದ್ದಂತೂ ಅಂತೂ ಜಾಸ್ತಿ ದಪ್ಪ ಆಗ್ತೀರಾ. ಅದಕ್ಕೆ ಫುಡ್ಡೆಲ್ಲ ಅವಾಯ್ಡ್ ಮಾಡೋ ಅವಶ್ಯಕತೆ ಇಲ್ಲ. ಈ ಒಂದು Detox ಡ್ರಿಂಕನ್ನು ನೀವು ಎವ್ರಿ ಡೇ ತೊಗೊಂಡ್ರೆ ಸಾಕು. ನೋಡಿ, ಅಗಸೆ ಬೀಜ, ಧನಿಯಾ ಕಾಳು, ಮೆಂತೆ, ಜೀರಿಗೆ, ಕರಿ ಜೀರಿಗೆ, ಕಹಿ ಜೀರಿಗೆ, ಕರಿ ಜೀರಿಗೆ ಅಂತೀವಲ್ಲ ಅದು ಅದು ಕೂಡ ಒಂದೇ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಇದು ಅಜ್ವೈನ್ ಅಂದರೆ ಓಮ್ ಕಾಳು ಅಂತೀವಲ್ಲ ಅದು ಅದು ಕೂಡ ನಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ನಿವಾರಣೆ ಮಾಡುತ್ತೆ. ಹಾಗೆ ನಮ್ಮ ಮೋಷನ್ನ ಕ್ಲಿಯರ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ನಿಮಗೆ ಹೊಟ್ಟೆ ಕಟ್ಕೊಂಡಿದೆ, ತುಂಬಾ ಹೊಟ್ಟೆ ಊತ ಇದೆ ಅಥವಾ ತುಂಬ ಗ್ಯಾಸ್ಟ್ರಿಕ್ ಇದೆ ಅನ್ನೋರು ಒಂದೆರಡು ಮೂರು ಅಥವಾ ಒಂದು ಐದು ಕಾಳಷ್ಟು ಓಮ್ ಕಾಳನ್ನು ಬಾಯಲ್ಲಿ ಹಾಕ್ಕೊಂಡು ಒಂದು ಗ್ಲಾಸ್ ಬಿಸಿನೀರು ಕುಡಿಯೋದ್ರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ ಅನ್ನೋದು ನಿವಾರಣೆ ಆಗುತ್ತೆ. ಸ್ವಲ್ಪ ವಿಡಿಯೋ ಆ ಕಡೆ ಈ ಕಡೆ ಆಗಿದೆ. ಈಗ ನಾನು ಕಾಳು ಮೆಣಸನ್ನು ತೊಗೊಂಡಿದ್ದೀನಿ, ಅಂದರೆ ಪೆಪ್ಪರ್ ಕಾಳುಗಳನ್ನು ತೊಗೊಂಡಿದ್ದೀನಿ. ಅದು ಕೂಡ ಅಷ್ಟೇ ಸ್ನೇಹಿತರೆ, ಜೀರ್ಣಕ್ರಿಯೆಗೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಹಾಗೆ ಕಾಳು ಮೆಣಸು ಹಾಕೋದ್ರಿಂದ ನಿಮಗೆ ತುಂಬ ಖಾರನೂ ಆಗಲ್ಲ, ಎಲ್ಲನೂ ಒಂದೇ ಪ್ರಮಾಣದಲ್ಲಿ ಸೇರಿಸಿರೋದ್ರಿಂದ ತುಂಬ ಚೆನ್ನಾಗಿ ಈ Detox ಡ್ರಿಂಕು ನಿಮಗೆ ವರ್ಕ್ ಆಗುತ್ತೆ. ಹಾಗೆ ಕುಡಿಯೋದಕ್ಕೂ ಕೂಡ ಒಂದು ಬಿಸಿ ಬಿಸಿ ರಸಂ ಕುಡಿದ್ರೆ ಹೇಗಿರುತ್ತೋ ಅದೇ ಥರ ಇರುತ್ತೆ. ಜೊತೆಗೆ ಚಕ್ಕೆ, ನಿಮಗೆಲ್ಲರಿಗೂ ಗೊತ್ತೇ ಇದೆ, ಚಕ್ಕೆ ಎಲ್ಲರೂ ಇವಾಗ ವೆಯ್ಟ್ ಲಾಸಲ್ಲಿ ಸೇರಿಸ್ಕೊಳ್ತಾ ಇರುವಂಥದ್ದು ಚಕ್ಕೆ ಪುಡಿ, ಚಕ್ಕೆನ. ಜೊತೆಗೆ ಇದು ಸೋಂಪು, ಬಡೆ ಸೊಪ್ಪು ಅಂತೀವಲ್ಲ ಅದನ್ನು ತೊಗೊಂಡಿದ್ದೀನಿ. ಅದನ್ನು ಕೂಡ ಎಲ್ಲನೂ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರಿಬೇಕು. ಇದು ನಾನು ಎರಡರಿಂದ ಮೂರು ಅವರ್ ನಿಂತ್ಕೊಂಡು ಮಾಡಿರುವಂಥ ಕೆಲಸ. ಅದನ್ನು ನಿಮಗೆ ಬರೀ ಆರರಿಂದ ಏಳು ನಿಮಿಷದಲ್ಲಿ ತೋರಿಸ್ಬೇಕು, ಅದಕ್ಕೋಸ್ಕರ ಇದನ್ನು ತುಂಬ ಫಾಸ್ಟಾಗಿ ತೋರಿಸಿದ್ದೀನಿ ಅಷ್ಟೇ. ಇದರಿಂದ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ನೀವೇನಾದರೂ ವೆಯ್ಟ್ ಲಾಸ್ ಮಾಡಬೇಕು ಅಥವಾ ತುಂಬ ಹೊಟ್ಟೆ ಇದೆ, ಬೆಲ್ಲಿ ಫ್ಯಾಟ್ ಅನ್ನೋದು ತುಂಬ ಜಾಸ್ತಿ ಇದೆ, ಕರಗಿಸೋದಕ್ಕೆ ಆಗ್ತಾಯಿಲ್ಲ, ಎಕ್ಸಸೈಸ್ ಮಾಡೋದಕ್ಕೆ ಆಗ್ತಾಯಿಲ್ಲ, ಅಥವಾ ಯಾವುದೇ ಥರ ಡಯಟ್ ಇಷ್ಟ ಇಲ್ಲ ಅನ್ನೋರು ಈ ಒಂದು Detox ಪೌಡ್ರನ್ನು ಉಪಯೋಗಿಸ್ಬೋದು. ಸ್ನೇಹಿತರೆ, ಇದರಲ್ಲಿ ಮುಖ್ಯವಾಗಿ ನಾನು ಹಾಕೋದು ನುಗ್ಗೆ ಸೊಪ್ಪು, ಅಂದರೆ ಮೊರಿಂಗಾ ಲೀವ್ಸ್. ನುಗ್ಗೆ ಸೊಪ್ಪಿನ ನಮ್ಮ ದೇಹಕ್ಕೆ ಎಷ್ಟು ಒಳ್ಳೆಯದು ಅನ್ನೋದು ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಗೊತ್ತಾಗುತ್ತೆ. ಪ್ರತಿಯೊಂದು ಅದರ ಬೆನಿಫಿಟನ್ನು ಆ್ಯಡ್ ಮಾಡಿ ತೋರಿಸಿದ್ದಾರೆ. ಜೊತೆಗೆ ಕರಿಬೇವು, ಮತ್ತು ಇದು ಚಕ್ಕೆ, ಬೆಳ್ಳುಳ್ಳಿ, ಆವಾರುಪ್ಪು, ಇದು ಕೂಡ ಅಷ್ಟೇ ನಮ್ಮ ಬಾಡಿನಲ್ಲಿರುವಂಥ ಡಿಟಾಕ್ಸ್ನ ಮೇಂಟೈನ್ ಮಾಡೋದಕ್ಕೆ ಈ ಒಂದು ಆವಾರುಪ್ಪು ತುಂಬಾ ಹೆಲ್ಪ್ ಮಾಡುತ್ತೆ. ಇದನ್ನು ಕೂಡ ನಾನು ತೊಗೊಂಡಿದ್ದೀನಿ. ಎಲ್ಲನೂ ಲೋ ಫ್ಲೇಮಲ್ಲಿ ಹುರಿದುಬಿಟ್ಟು ಇಟ್ಕೊಂಡಿದ್ದೀನಿ. ಇದೆಲ್ಲ ಸಪ್ರೇಟ್ ಇಟ್ಕೊಂಡಿದ್ದೀನಿ, ಕಾರಣ ಇದೆಲ್ಲನೂ ಮಿಲ್ಲಲ್ಲಿ ತೊಗೊಳೋದಿಲ್ಲ. ಜೊತೆಗೆ ಇದಕ್ಕೆ ಶುಂಠಿ ಮತ್ತು ಅರಿಶಿಣನ ಸಪ್ರೇಟಾಗಿ ಜಜ್ಜಿ ಇಟ್ಕೊಂಡಿದ್ದೀನಿ. ಅದನ್ನೆಲ್ಲನೂ ನಾನು ಮನೆಯಲ್ಲಿ ಪುಡಿ ಮಾಡ್ತೀನಿ. ಈ ಕಾಳುಗಳೇನಿದೆ ಇಲ್ಲಿ ತೋರಿಸ್ತಾ ಇರುವಂಥದ್ದು, ಇದನ್ನು ನಾನು ಮಿಲ್ಲಲ್ಲಿ ಕೊಟ್ಟು ಪುಡಿ ಮಾಡಿಸ್ತೀನಿ. ಮಿಕ್ಕಿರುವಂಥದ್ದು ನುಗ್ಗೆ ಸೊಪ್ಪು, ಕರಿಬೇವು, ಆವಾರುಪ್ಪು, ಶುಂಠಿ, ಬೆಳ್ಳುಳ್ಳಿ, ಹಾಗೆ ಚಕ್ಕೆ ಮತ್ತು ಅರಿಶಿಣನ ನಾನು ಸಪ್ರೇಟಾಗಿ ಮನೆಯಲ್ಲಿ ಪುಡಿ ಮಾಡಿ ಇದಕ್ಕೆ ಸೇರಿಸ್ತೀನಿ. ಈ ಥರ ಮಾಡೋದ್ರಿಂದ ಒಟ್ಟಿಗೆ ಮಿಕ್ಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಮಿಲ್ಲಲ್ಲಿ ಅವರು ತಗೊಳ್ಳೋದಿಲ್ಲ, ಅದು ಪುಡಿ ಆಗೋದಿಲ್ಲ. ಬೆಳ್ಳುಳ್ಳಿನೂ ಕೂಡ ಅಷ್ಟೇ, ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ಈ ವೇಟ್ ಲಾಸ್ ಪೌಡ್ರು ಅಥವಾ Detox ಪೌಡ್ರು ನಿಮ್ಗೆ ಬೇಕಿದ್ದರೆ ಸ್ಕ್ರೀನಲ್ಲಿ ತೋರಿಸಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ ಆರ್ಡ್ರ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಈ Detox ಪೌಡರ್ನ ಹೇಗೆ ಪ್ರಿಪೇರ್ ಮಾಡಿ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ತೊಗೋಬೇಕು ಅನ್ನೋದನ್ನು ನಾನು ತೋರಿಸ್ತೀನಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ. ಆಗಲೇ ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಎಲ್ಲನೂ ಮಿಸ್ ಮಾಡ್ದಿರ ನೋಡ್ಬೋದು. ಈ ಪ್ರಾಡಕ್ಟ್ ಬೇಕು ಅಂದರೆ ಸ್ಕ್ರೀನಲ್ಲಿ ತೋರಿಸಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ ಆರ್ಡ್ರ್ ಮಾಡ್ಕೊಳ್ಳಿ. ಪ್ರತಿಯೊಂದು ಪ್ರಾಡಕ್ಟ್ ಕೂಡ ನಮ್ಮಲ್ಲಿ ಅವೈಲೇಬಲ್ ಇದೆ. ಆರ್ಡ್ರ್ ಮಾಡಿ ಹಾಗೆ ಡೀಟೇಲ್ಸ್ ತೊಗೋಬೋದು ನೀವು. ಇಷ್ಟೇ ಸ್ನೇಹಿತರೆ ಇವತ್ತಿನ ವಿಡಿಯೋ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಸ್ನೇಹಿತರೆ.